ಅಧ್ಯಕ್ಷರು ಆಗಮಿಸಿದರೆ ಮೇರೆಗೆ ಪ್ರೀತಿಪೂರ್ವಕವಾದ ಸ್ವಾಗತ ಕೊರೊಂದುಲ್ಲ. ಬೇರೆ ವೇದಿಕೆ ಬರೋದು ವಿನಂತಿ ಮಂತೊಂದುಲ್ಲ.
ಒಂದು ಶೂನ್ಯದೊಂದಿಗೆ ಪಂದ್ಯಗಳು ಸಾಗಿ ಬರುವಂತ. ಅದೇ ರೀತಿ ಮುಂದಿನ ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ
ಚಕ್ರವ್ಯೂಹ ದಾಳಿಯಲ್ಲಿ ಜರ್ಸಿ ನಂಬರ್ ಮೂರು ಕ್ರಮದ ಆಟಗಾರ ಸವಣಾಲ್ ಕಡೆಯಿಂದ ಮೂಜಿಲ್ನಾಯಿ ಇದು ಕಡೆಗೆ.
ಲಕ್ಷ್ಮಣಾಚಾರಿ ಕುದ್ಯಾಡಿ ಬೇರೆ ವೇದಿಕೆ.
ಡೋಟ್ ಟಚ್ ಪ್ರಾಪ್ತ ಆಗ್ತಾ ಇದೆ. ಮೂರು ಒಂದು ಫೇವರ್ ಆಫ್ ಸವಣಾಲು.
ಆಹಾ, ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತ ಜೆರ್ಸಿ ನಂಬರ್ ಎಂಟರ ಧ್ರುವತಾರೆ ದಾಳಿಯಲ್ಲಿ M T M T M T M T ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತ.
ಶೂನ್ಯ ದಾಳಿ.
ಅದೇ ರೀತಿ ಮುಂದಿನ ಪಂದ್ಯಕೂಟಕ್ಕಾಗಿ ಕರೆಯನ್ನು ರವಾನೆ ಮಾಡಿಕೊಂಡಿದ್ದೇವೆ. ಹನ್ನೆರಡನೇ ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ ಸ್ವಾಮಿ ಕೊರಗಜ್ಜ ಅರುವ ಸ್ಪಾನ್ಸರ್ಡ್ ಬೈ ಶಿವನಾಗ ಕುದ್ಯಾಡಿ ವಿರುದ್ಧವಾಗಿದೆ ಎಂ ಪಿ ಕೆ ಇದು ತಂಡ ಮುಂದಿನ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ ಸಿದ್ಧತೆ.
ಶಿವನಾಗದ
ನಾಲ್ವರ ಡಿಫೆಂಡರ್ಗಳ ಮೂಲಕ ದಾಳಿ, ಜಂಪಿಂಗ್ ಜಪಾ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ.
ಶಿವನಾಗದ ಅಧ್ಯಕ್ಷರು ಸಾಲಪಾರ್ದ ಗೌರವವನ್ನು ವಿನಂತಿ ಮಂತೊಂದುಲ್ಲ. ಅಭಿನಂದನೆಗಳು.
ಆಹಾ ಹಾ ಹಾ, ರೋಲಿಂಗ್ ರೋಲಿಂಗ್ ರೋಲಿಂಗ್. ಮತ್ತೆ ಇಲ್ಲಿ ವಿಕ್ರಾಂತ್ ದ್ರೋಣ ರಿವರ್ಸ್ ಕಿಕ್ ಮಾಡುವಂತ ದ್ರೋಣ. ಎರಡು ಅಂಕ ಅಂಕದ ಪ್ರಾಪ್ತಿ ಕಂಡುಕೊಳ್ತಾ ಇದೆ. ಆಹಾ, mid line mid line mid line mid line ಸಮೀಪದಲ್ಲಿ ಬಂಧನ ಬಂಧನ ಚೈನ್ ಟ್ಯಾಕಲ್. ಹತ್ತು ಎರಡರಲ್ಲಿ ಪಂದ್ಯಕೂಟ ಸಾಗಿ ಬರುವಂತೆ. ಹತ್ತು ಎರಡರಲ್ಲಿದೆ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಬೋನಸ್ ಮಾಡುವಂತ ಯತ್ನ ಕಂಡುಕೊಳ್ತಾ ಇದೆ. ಸತ ಪ್ರಯತ್ನದೊಂದಿಗೆ ದಾಳಿಗಾರ. ಆಹಾ, ವಿಕ್ಕಿ ಬೆನ್ನಟ್ಟಿ ಬಂದಂತ ವಿಕ್ಕಿ ದ್ರೋಣ.
ಓ, ಬಂಧನ ಆಗ್ತಾ ಇದೆ. ಕಿಕ್ ಮೂಲಕ ಅಂಕಕ್ಕಾಗಿ ಯತ್ನ, ಆದರೆ ವಿಫಲ.
ಅರ್ವರ ಡಿಫೆಂಡರ್ಗಳ ಮೂಲಕ ದಾಳಿಯಲ್ಲಿ ಸಂಘಟಿಸಿಕೊಳ್ತಿರುವಂತ ಜೆರ್ಸಿ ನಂಬರ್ ಸೆವೆನ್ ರ ಯುವಧಾರೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತ. ಆಹಾ, ಮುಗುಳು ನಗೆಯ ದಾಳಿಗಾರ. ಎಂ ಟಿ ಎಂ ಟಿ ದಾಳಿ ಕಂಡುಕೊಳ್ತಾ ಇದೆ. ಅದೇ ರೀತಿ ಮುಂದಿನ ಪಂದ್ಯಕೂಟಕ್ಕಾಗಿ ಕರೆಯನ್ನು ರವಾನೆ ಮಾಡಿಕೊಂಡಿರು. ಎರಡು ತಂಡದ ಆಟಗಾರ ಸಿದ್ಧತೆಯನ್ನು ಮಾಡಿಕೊಳ್ಳುವಂತದ್ದು. ಸ್ವಾಮಿ ಕುರುಗಜ್ಜ ಹೆರುವ ಸ್ಪಾನ್ಸರ್ಡ್ ಬೈ ಶಿವನಾಗ ಕುದ್ಯಾಡಿ ವಿರುದ್ಧವಾಗಿ ಎಂ ವಿ ಕೆ ಇದು ತಂಡ ಮುಂದಿನ ಹಂತಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು.
ಡೋಟ್ ಟಚ್ ಡೋಟ್ ಟಚ್ಗೆ ಯತ್ನ, ಆದರೆ ವಿಫಲತೆ. ಮತ್ತೆ ದಾಳಿಯಲ್ಲಿ ಸವಣಾಲ್ ಕಡೆಯಿಂದ ಅನುಭವಿ ಆಟಗಾರ.
ಪರ್ಶೂಟ್ ಮಾಡುವ ಬಾ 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 ಯೋಗಿ
ಓ, ಯೋಗಿಯ ಬಂಧನ ಆಗ್ತಾ ಇದೆ.
ಬಂಧನ ಕಂಡುಕೊಳ್ತಾ ಇದೆ. ಮತ್ತೆ ಮತ್ತೆ ಕಾರ್ನರ್ ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ಳದಿರುವಂತೆ
ಮತ್ತೊಂದು ಅಂಕ ಸೇರ್ಪಡೆಗೊಂಡಿದೆ ಮೂಜಿಲ್ನಾಯ ಇದು ಕಡೆಗೆ.
ರಿವರ್ಸ್ ಕಿಕ್ ಮಾಡುವಂತ ಯತ್ನ.
ನಮ್ಮ ಇನಿತ ಈ ಕಾರ್ಯಕ್ರಮಕ್ಕೆ ಮಹಾಪೋಷಕರೇನ ರಾಮಣ್ಣ ಶೆಟ್ಟಿ ಸುಲ್ಕೇರಿ ಮೇರೆ ಆಗಮಿಸಿದರೆ ಮೇರೆಗೆ ಪ್ರೀತಿಪೂರ್ವಕವಾದ ಸ್ವಾಗತ ಕೊರದು ಮೇರೆ ವೇದಿಕೆಗೆ ಆಹ್ವಾನ ಮಲ್ತೊಂದಿಲ್ಲ.
ಬೋನಸ್ ಅಂಕಕ್ಕೆ ಯತ್ನ.
ಆಹಾ, ಕಾರ್ನರ್ ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ಳುತ್ತಿರುವಂತೆ ಪರ್ಶೂಟ್ ಮಾಡುವ ಮುಖೇನ ನವಾಜ್ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಜೆರ್ಸಿ ನಂಬರ್ ಸೆವೆನ್ ರಲ್ಲಿ ದಾಳಿಗಾರ.
ಓಹೋ,
ಮತ್ತೆ ಮತ್ತೆ ಕಾರ್ನರ್ ವಿಭಾಗದಲ್ಲಿ ಬೋನಸ್ ಪ್ಲಸ್ ಪಾಯಿಂಟ್, ಎರಡು ಅಂಕದ ಸೇರ್ಪಡೆ, ಅರ್ಧ ವಿರಾಮದ ಘೋಷಣೆ ಕಂಡುಕೊಳ್ತಾ ಇದೆ.
ಹದಿನಾಲ್ಕು ಐದು ಫೇವರ್ ಆಫ್ ಜರ್ಸಿ ನಂಬರ್ ಮೂರು ಕ್ರಮಾಂಕದ ಆಟಗಾರ ವಿಕ್ಕಿ. ವಿಕ್ಕಿಯ ದಾಳಿಯನ್ನು ಕಂಡುಕೊಳ್ತಾ ಇದ್ದೇವೆ ಮೂಜಿಲ್ನಾಯ ಕಡೆಗೆ.
ಹಲೋ ಹಲೋ ನಮ್ಮ ಇನಿತ ಈ ಕಾರ್ಯಕ್ರಮಕ್ಕೆ ಪ್ರಕಾಶ್ ಪೂಜಾರಿ ಅಳದಂಗಡಿ ಫಾಸ್ಟ್ ಫುಡ್ ಮಾಲಕರು ಆಗಮಿಸಿದರೆ ಮೇರೆಗೆ ಪ್ರೀತಿಪೂರ್ವಕವಾದ ಸ್ವಾಗತ ಕೊರದು ಮೇರೆ ವೇದಿಕೆ ಬರೋದು ಈರಣ ಪ್ರೀತಿ ಕೇಳೊಂದಿಲ್ಲ.
ಕೌಂಟರ್ಸ್ ಮೂಲಕ ಒಂದು ಅಂಕವನ್ನ ಸೇರ್ ಕಂಡುಕೊಂಡಿದ್ದಾರೆ ವಿಕ್ಕಿ. ಮತ್ತೆ ದಾಳಿಯಲ್ಲಿ ಮೂಜಿಲ್ನಾಯಕ್ ಇದು ಕಡೆಯಿಂದ
ಹೆಲ್ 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 ಆಹಾ, ಅಣ್ಣ ತಮ್ಮರ ಜೊತೆಯ ಆಟದಲ್ಲಿ ಕಂಡುಕೊಳ್ತಾ ಇದೆ ಒಂದು ತಂಡದಲ್ಲಿ ಇಬ್ರಾಯ್ ದಾಳಿಯನ್ನು ಸಂಘಟಿಸಿಕೊಳ್ತಿರುವ ಇಬ್ರಾಯ್ ಯುವತಾರೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಒಂದು ಕಡೆಯಲ್ಲಿ ನವಾಜ್, ಇನ್ನೊಂದು ಕಡೆಯಲ್ಲಿ ಇಬ್ರಾಯ್, ಅಣ್ಣ ತಮ್ಮಂದಿರ ಜೊತೆ ಆಟ. ಎಂಟಿ ದಾಳಿ ಕಂಡುಕೊಳ್ತಾ ಇದೆ.
ಶರ್ಟ್ ಇಬ್ರಾಯ್.
ಕಾರ್ನರ್ ವಿಭಾಗದಲ್ಲಿ ಅಣ್ಣ ತಮ್ಮರ ಜೊತೆಯಾಟ ಕಂಡುಕೊಳ್ತಾ ಇದೆ ನವಾಜ್, ಅದೇ ರೀತಿ ಇಬ್ರಾಯ್.
ಓಹೋ,
ಆಹಾ, ಜುಗಲ್ಬಂದಿ ಕಾರ್ನರ್ ವಿಭಾಗದಲ್ಲಿ ಅಣ್ಣ ತಮ್ಮರ ಜೊತೆಯಾಟ.
ಪ್ರಕಾಶ್ ಪೂಜಾರಿ ಹಳದಂಗಡಿ ಮೇರೆ ವೇದಿಕೆಯಲ್ಲಿ ಮೇರೆಗೆ ಶಿವನಾಗದ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಶಶಿಧರ ಪೂಜಾರಿ ಮೇರೆ ಸಾಲ್ಬಾರ್ದು ಮಾನದಿಗೆ ಮಲ್ಪಡ್ದು ವಿನಂತಿ ಮಾಡ್ತಲ್ಲ. ಅಂಚನೆ ಸುನೀಲ್ ಪೂಜಾರಿ ಕೋಡಿಯೆ ಎಂ ಎಸ್ ಸಿ ಸುಲ್ಕಿರಿ ಕ್ಲಬ್ದ ಅಧ್ಯಕ್ಷರು ಮೇರ್ಲಲ್ಲಿ ಬೇರೆಗಳ ಪ್ರೀತಿ ಸ್ವಾಗತ ಹೊರದು ಬೇರೆಗಳ ಮಾಲಬಾರ್ದು ಮಾನಾದಿಗೆ ಮಲ್ಪಡ್ದು ವಿನಂತಿ ಮಾಡ್ತಲ್ಲ.
Last five minute.
ಕಟ್ಟ ಕಡೆಯ ಐದು ನಿಮಿಷ ಮಾತ್ರ ಬಾಕಿ.
ಆಹಾ, ಕರಿಚಿರತೆಯ ಬಂಧನ.
ಓ ಹೋ ಹೋ, ಬೇಕಿತ್ತ ಇದು?
ಇಬ್ರಾಯ್ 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 ಮತ್ತೆ ಮತ್ತೆ ಅಂಕ ಎದುರಾಳಿ. Time out.
ವಿಫಲತೆ ಪ್ರಯತ್ನ. ಆಲ್ ಔಟ್ ಮುಖ್ಯವಾಗಿ ಒನ್ ಪ್ಲಸ್ ಟೂ ಇಪ್ಪತ್ತ ಮೂರು ಆರು ಬೃಹತ್ ಮುನ್ನಡೆಯೊಂದಿಗೆ ಸವಣಾಲು. ಕೊನೆಯ ನಾಲ್ಕು ನಿಮಿಷ.
ನಮ್ಮ ಇನಿತ ಈ ಕೂಟಗೂ ಪ್ರಶಾಂತ್ ಪೂಜಾರಿ ಕುಲೆಚಾವು ಫೈಂಟರ್ ಬೇರೆ ಬೈದರೆ ಬೇರೆಗಳ ಪ್ರೀತಿಪೂರ್ವಕ ಸ್ವಾಗತ ಕೊರದಲ್ಲ. ಅದೇ ರೀತಿ ರಾಜೇಶ್ ಹಿಮರಡ್ಡ ಅಂಜನೆ Prakash Poojary ಹಿಮರಡ್ಡ ಬೈದಿರ ಮಕ್ಕಳಿಗೆ ಪ್ರೀತಿಪೂರ್ವಕ ಸ್ವಾಗತ ಕೊರದು ವೇದಿಕೆ ಬರಡೊಂದು ವಿನಂತಿ ಮಾಡ್ತದಲ್ಲ.
Two points, two point,
ಆಹಾ, ಕೆಜಿಯನ್ನು ತೂಕಲಾಗಿದೆ. ನಲ್ವರು ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ. ಆಹಾ, ಮತ್ತೆ ಅಂಕ ಎದುರಾಳಿ ಕಂಡುಕೊಳ್ತಿರುವಂತಿದೆ. ಒಂದಂಕದ ಸೇರ್ಪಡೆ. ಅದೇ ರೀತಿ ಮುಂದಿನ ಪಂದ್ಯಕೂಟಕ್ಕಾಗಿ ಬರುವಂತೆ. ಲಾಸ್ಟ್ ತ್ರೀ ಮಿನಿಟ್ ಕಟ್ಟಕಡೆಯ ಮೂರು ನಿಮಿಷದ ಆಟದ ಅವಧಿ. ನಾವು
two points.
Yogi Yogi
ತುರ್ತು ವಿರಾಮಕ್ಕೆ ಮನವಿ.
ಟೈಮ್ ನನ್ನೆಲ್ಲ
ಮೆಲ್ಲಣ.
ಎಲ್ಲುಂಡು.
ರಾಜೇಶ್ ಅಂಜನೆ ಪ್ರಶಾಂತ್ ಪ್ರಕಾಶ್ ಮೊಗಲಿಗೆ ಸಾಲಬಾರ್ದು ಮಾನಾದಿಗೆ ಮಲ್ಪಡೋದು ಶಿವನಾಗ ಫ್ರೆಂಡ್ಸ್ ಅಧ್ಯಕ್ಷರ ವಿನಂತಿ ಮಾಡ್ತವಲ್ಲ.
ಹಿತೇಶ್ ಅವರ ಆಗಮನ ಕಣ್ಗೊಳ್ತಾ ಇದೆ.
ದಾಳಿಯಲ್ಲಿ
ನಾಲ್ವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಿರುವುದು. ಓಹೋ, ಟೋ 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 ಟಚ್ ಮುಖೇನ ಅಂಕವನ್ನು ಪಡೆದುಕೊಂಡಿರುವ ಆತ್ಮವಿಶ್ವಾಸ ದಾಳಿಗಾರ ಅಂಕ ಎದುರಾಳಿಗನ ಬರುವಂತಿದೆ ಮುಂದಿನ ಪಂದ್ಯಗಳಿಗಾಗಿ ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನ. ಸ್ವಾಮಿ ಕೊರಗಜ್ಜ ಇರುವ ಸ್ಪಾನ್ಸರ್ಡ್ ಬೈ ಶಿವನಾಗ ಕುದ್ಯಾಡಿ ವಿರುದ್ಧವಾಗಿ ಎಂ ವಿ ಕೆ ಈದು ತಂಡ ಬರುವಂತೆ, ಸುಕೇಶ್ ಇವರ ಮಾಲೀಕತ್ವ ತಂಡ ಬರುವಂತೆ. Last two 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 minute, ಕಟ್ಟಕಡೆಯ ಎರಡು ನಿಮಿಷದ ಆಟದ ಅವಧಿ. ವಿನ್ನು ಆಗಮನ ಕಂಡುಕೊಳ್ತಾ ಇದೆ. ಮತ್ತೆ ಮತ್ತೆ ಕಾರ್ನರ್ ವಿಭಾಗದಲ್ಲಿ ಅಂಕ.
ಓ ಒಂಟಿ ಅಂಕದ ಪ್ರಾಪ್ತಿ ಆಗ್ತಾ ಇದೆ.
ನಮ್ಮ ಇನ್ನಿತ ಈ ಕೂಟಕ್ಕೂ ಯಶೋಧರ ಪೂಜಾರಿ ಅಲೆಕ್ಕಿ ಬೇರೆ ಆಗಮಿಸಿದ ಪ್ರೀತಿಪೂರ್ವಕ ಸ್ವಾಗತ ಕೊರದು ವೇದಿಕೆ ಬರದು ವಿನಂತಿ ಮಾಡ್ತದಲ್ಲ.
ಓ ಟ್ಯಾಕಲ್ ಆಗ್ತಾ ಇದೆ. One plus two.